ಬೆಳದಿಂಗಳ ಗೊಂಬೆಯು ಮಂದಾರದ ರೊಂಬೆಯು, ನೀನಕ್ಕರೆ ಅದು ಸಕ್ಕರೆ ನಮ್ಮೂರ ದೇವತೆ.
ಈ ಬಾರಿಯ ಸುರಗಿರಿ ಅಂಬಾರಿ ಉತ್ಸವ ಬಹಳಷ್ಟು ರಂಗೇರಿದೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗಂತೂ ಬರ ಇಲ್ಲ. ಹಲವಾರು ಖ್ಯಾತ ಕಲಾವಿದರು ಆಗಮಿಸಲಿದ್ದಾರೆ. ಅಂತಾರಾಷ್ಟ್ರೀಯ ಭರತನಾಟ್ಯ ಕಲಾವಿದೆ Deeksha Bhise ಕೂಡ ಪ್ರದರ್ಶನ ನೀಡಲಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಕುಂದರಗಿ ಗ್ರಾಮದ ಸುರಗಿರಿ ಬೆಟ್ಟದಲ್ಲಿ ಭುವನೇಶ್ವರಿ ಸನ್ನಿಧಿಯಲ್ಲಿ ಭರತನಾಟ್ಯ ವೈಭವ ರಂಗೇರಲಿದೆ. ನಮ್ಮ ನೆರೆಯ ಜಿಲ್ಲೆ ವಿಜಯಪುರದ ಮಗಳಾದ Deeksha Bhise ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈಗಾಗಲೇ ಗಮನ ಸೆಳೆದಿದ್ದಾರೆ. ಮೈಸೂರು ದಸರಾ, ಹಂಪಿ ಉತ್ಸವ, ಚಾಳುಕ್ಯ ಉತ್ಸವ, ಮಲೆನಾಡು ಉತ್ಸವ, ಆನೆಗುಂದಿ ಉತ್ಸವ ಸೇರಿದಂತೆ ದೇಶದ ವಿವಿಧ ರಾಜ್ಯಗಳಲ್ಲೂ ತಮ್ಮ ಪ್ರತಿಭೆ ತೋರಿಸಿದ್ದಾರೆ. ಇಂತಹ ಕಲಾವಿದೆಯ ಆಗಮನಕ್ಕೆ ಸುರಗಿರಿ ಸಜ್ಜಾಗಿದೆ. ಕಥಕ್, ಮೋಹಿನಿ ಅಟ್ಟಂ ಕೂಡ ಇವರಿಗೆ ಕರಗತವಾಗಿದೆ. ಅಷ್ಟೇ ಅಲ್ಲದೆ ಮಾಡೆಲಿಂಗ್ ಕ್ಷೇತ್ರ, ಸಿನಿಮಾ ಕ್ಷೇತ್ರದಲ್ಲೂ ಇವರು ಗುರುತಿಸಿಕೊಂಡಿದ್ದಾರೆ. ಅಕ್ಟೋಬರ್ ಇಪ್ಪತ್ತೆಂಟರಂದು ಸಂಜೆ ನಾಟ್ಯ ಸಂಭ್ರಮ ನಡೆಯಲಿದೆ. ಎಲ್ಲರಿಗೂ ಮುಕ್ತ ಅವಕಾಶವಿದೆ.
ಭರತ ವೇದಮುಗ ನಿರತ ನಾಟ್ಯಮುಗ ಕದಿಲಿನ ಪದಮಿದೀಶಾ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.